ಎಲ್ರಿಗೂ ನಮಸ್ತೆ. ಇವತ್ತು ನಾವು ರೋಸಾ ಮಿಸ್ತಿಕಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ, ಕೈಕಂಬದ ಹತ್ತಿರ, ಮಂಗಳೂರು, ದಕ್ಷಿಣ ಕನ್ನಡ. ಸೊ ಇಲ್ಲಿ ನಾವು ನ್ಯೂ ಟೆಕ್ಸ್ಟೈಲ್ ಸೆಂಟರ್, ಮಫಟ್ಲಾಲ್ನ ಫ್ರಾಂಚೈಸಿಯಾದ ನ್ಯೂ ಟೆಕ್ಸ್ಟೈಲ್ ಸೆಂಟರ್ನ ಸಹಯೋಗದೊಂದಿಗೆ ಇಲ್ಲಿ ಸುಮಾರು ಇನ್ನೂರ ಅರವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಚೆರಿಲರ್ನ್ ಅನ್ನು ಅಳವಡಿಸಲಿಕ್ಕಿದ್ದೇವೆ. ಸೊ ಹತ್ರ ಹತ್ರ ಒಂದು ಮುನ್ನೂರು ಪೋಷಕರು ಇಲ್ಲಿ ಸೇರಿದ್ದಾರೆ. ಬನ್ನಿ.
E-learning, Cherry Learning app is a very good uh, uh, incentive for the students to learn their uh, subject and learn their activities. And I appreciate for their willingness for coming here and adapting our uh, school uh, to this project. And uh, this will continue in the future of the children, and they will learn. And uh, I support my students to learn this. Thank you.
I'm very happy today to be associated with this kind of an event along with Cherrilearn. This is a very innovative and uh, amazing uh, opportunity being given to the students of this prestigious Rosa Mystica school, wherein Cherrilearn has made an application which is which makes education more interesting, and the children voluntarily will take it up to practice and learn the uh, portions which is learned uh, taught during the daytime. So I'm sure this is going to be of great benefit to all the students. I hope uh, all of them take advantage of this, and uh, we're looking forward to have many more such associations with Cherrilearn. Thank you.
Cherry ಲರ್ನಿಂಗಿನ ಬಗ್ಗೆ ನಮ್ಮ ಶಾಲೆಗೆ ಇವತ್ತು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಂತಹ ಶ್ರೀಮಾನ್ ರೋಷನ್ ಬಾಬಿ ಹಾಗೂ ಶ್ರೀನಿಧಿ ಇವರಿಗೆ ನಾವು ಋಣಿಗಳಾಗಿದ್ದೇವೆ. ಟೆಕ್ನಾಲಜಿ ಇಂಪ್ರೂವ್ ಆಗುತ್ತಾ ಈ ಸಂದರ್ಭದಲ್ಲಿ ನಮ್ಮ ಶಾಲೆಯನ್ನು ಅಡಾಪ್ಟೇಷನ್ ಆಗಿ ತೆಗೆದುಕೊಂಡು ನಮ್ಮ ಈ ಪೋಷಕರಿಗೆ ಉತ್ತಮ ರೀತಿಯ ವಿಶೇಷವಾಗಿ ತರಬೇತಿಯನ್ನು ಕೊಟ್ಟಿದ್ದೀರಿ, ಮಾಹಿತಿಯನ್ನು ಕೊಟ್ಟಿದ್ದೀರಿ. ಅದು ಮಾತ್ರವಲ್ಲ, ಈ ಆ್ಯಪನ್ನು ಡೌನ್ಲೋಡ್ ಮಾಡಿದ್ದೀರಿ. ನಿಮಗೆ ನಾವು ಚಿರಋಣಿಗಳು ಮಾತ್ರವಲ್ಲ, ಇಂತಹ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಂತಹ ನಿಮಗೆ, ನಿಮ್ಮ ಸೇವೆಗೆ ಖಂಡಿತವಾಗಿಯೂ ದೇವರು ಹರಸಲಿ. ಹಾಗೂ ಇನ್ನು ಮುಂದೆಯೂ ಕೂಡ ಈ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಲಿಯುವಂಥ ಅವಕಾಶಗಳು ಇನ್ನೂ ಲಭ್ಯವಾಗಲಿ ಅಂತ ನಾನು ಆಶಿಸ್ತೇನೆ. ಮತ್ತು ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮಗೆ ನಾನು ಋಣಿ ಹಾಗೂ ನಿಮ್ಮ ಎಲ್ಲ ಸಿಬ್ಬಂದಿಗಳಿಗೂ ನಾವು ಒಳ್ಳೆಯದನ್ನು ಆಶಿಸ್ತೇನೆ.
ಎನ್ನ ಮಗಲ್ ಐದನೇ ಕ್ಲಾಸ್ ಕಲ್ತೊಂದುಲ್ಲಲ್ ರೋಸಾ ಮಿಸ್ತಿಕಾ ಶಾಲೆಡ್. ಇತ್ತೆ cherrilearn ಆಪ್ ಡೌನ್ಲೋಡ್ ಮಂದ. ಇತ್ತೆ ನನ ತಲೆಗ್ ಒಂಜಿ ಪ್ರಯೋಜನ ಆವುಂಡು. ಪಂಡ ಒಂತೆ ಕಲ್ಪುನ ಹುಷಾರುಲ್ಲಲ್. ಆಂಡ ಇತ್ತೆ ಜಾಸ್ತಿ ಒಂತೆ ಕಲ್ತುದು ಒಂತೆ ಹುಷಾರಾವಲಂದ್ ಎನ್ನ ಅಭಿಪ್ರಾಯ.